ಬಸವಣ್ಣನವರ ಒಂದು ವಚನ, ಅರಿವಿನ ಅರಿತವ ಕೆಡಿಸಿತ್ತು ಬಡತನವೆಂಬ ರಾಹು, ಉಳ್ಳವನ ಉಳುಮೆಯ ಕೆಡಿಸಿತ್ತು ಮೋಹವೆಂಬ ರಾಹು, ಕಾಬವನ ಕಾಣ್ಕೆಯ ಕೆಡಿಸಿತ್ತು ಕಾಮವೆಂಬ ಕತ್ತಲೆ, ಎನ್ನ ಮನದ ಭಯಕ್ಕಂಜಿ ನಿಮ್ಮ ಮೊರೆ ಹೊಕ್ಕೆ ಕೂಡಲ ಸಂಗಮ ದೇವ. ಬಸವಣ್ಣವರ ಬಹಳ ಅರ್ಥಪೂರ್ಣವಾದ ವಚನ ಇದು. ವರ್ಗ ಸಂಘರ್ಷವನ್ನು ಮತ್ತು ವರ್ಗ ನಿರ್ಮಾಣಗಳ ಸ್ವರೂಪವನ್ನು ಕುರಿತು ಈ ವಚನ ಗಮನ ಹರಿಸ್ತದೆ ಅಂತ ಅನಿಸ್ತದೆ. ಅರಿವಿನ ಅರಿತವ ಕೆಡಿಸಿತ್ತು ಬಡತನವೆಂಬ ರಾಹು. ಬಡತನಕ್ಕೂ ಅಜ್ಞಾನಕ್ಕೂ ನಂಟಿದೆ. ಸಾಮಾನ್ಯವಾಗಿ ನಾವು ಮಾತಾಡ್ತಿರ್ತೀವಿ, ಈ ಬಡವರಿಗೆ ನೀವೇನೋ ಬಡವರು ಉದ್ಧಾರ ಉದ್ಧಾರ ಅಂತ ಹೇಳ್ತೀರಿ, ಅವ್ರಿಗೆ ಎಷ್ಟೇ ನೀವು ಹಣ ಒಯ್ದು ಕೊಟ್ಟರು ಅದನ್ನೆಲ್ಲ ಅವರು ಕುಡಿತಕ್ಕೆ ಹಾಕಿ ತಮ್ಮ ಶರೀರ ಹಾಳು ಮಾಡ್ಕೋತಾರೆ, ಅದನ್ನೆಲ್ಲ ಅವರು ಅನಾವಶ್ಯಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿ ಹಾಳು ಮಾಡ್ಕೋತಾರೆ. ಮತ್ತೆ ಅವರಿಗೆ ಎಷ್ಟು ಹೇಳಿದ್ರು ಕೂಡ ಕಳ್ತನ ಬಿಡೋದಿಲ್ಲ, ಮೋಸ ಬಿಡೋದಿಲ್ಲ, ಕ್ರೌರ್ಯ ಬಿಡೋದಿಲ್ಲ. ಇವೆಲ್ಲವುಗಳು ನೀವು ಬಡವರ ಬಗ್ಗೆ ಸಾಮಾನ್ಯವಾಗಿ ಮಧ್ಯಮ ವರ್ಗ ಮೇಲ್ಮಧ್ಯಮ ವರ್ಗ ಮಾತನಾಡುವಂಥ ರೀತಿ ಇದು. ನೀವು ಬಡವರು ಬಡವರು ಅಂತ ಹೇಳ್ತೀರಿ, ಅವರು ಸರಿಯಾಗಿ ದುಡಿಯೋದಿಲ್ಲ, ಹೌದು. ಅವರು ಕುಡಿತದಲ್ಲಿ ಬಿದ್ದು ಒದ್ದಾಡ್ತಾರೆ, ಹೌದು. ಅವರು ಪರಸ್ಪರ ತಾವು ತಾವೇ ಕಚ್ಚಾಡಿ ಸಾಯ್ತಾರೆ, ಹೌದು. ಯಾಕೆ ಹೀಗಾಗ್ತದೆ? ಅರಿವಿನ ಅರಿತವ ಕೆಡಿಸಿತ್ತು ಬಡತನವೆಂಬ ರಾಹು. ರಾಹು ಅನ್ನೋದು ಸಾಮಾನ್ಯವಾಗಿ ಈ ಒಂದು ಗ್ರಹ ಅಂತ ನಾವು ಹೇಳ್ತೇವೆ. ರಾಹು, ಕೇತು, ಬುಧ, ಗುರು, ಶನಿ ಇವೆಲ್ಲ ಹೇಳ್ತೀವಲ್ಲ, ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಸೌರಮಂಡಲ ಗ್ರಹಗಳು. ನಮ್ಮ ನಂಬಿಕೆಯ ಪ್ರಕಾರ ಚಂದ್ರನಿಗೆ ಇತ್ಯಾದಿಗಳ ಆ ಚಂದ್ ಭೂಮಿ ಮತ್ತು ಚಂದ್ರ ನಡುವೆ ಈ ಬೇರೆ ಗ್ರಹಗಳ ಅಡ್ಡ ಬಂದಾಗ ಗ್ರಹಣ ಆಗ್ತದೆ ಅನ್ನುವ ವೈಜ್ಞಾನಿಕತೆ. ಅದನ್ನು ಸಾಮಾನ್ಯವಾಗಿ ನಾವು ಹೆಂಗೆ ಹಿಡ್ಕೋತೀವಿ ಅಂದ್ರೆ, ಆ ಚಂದ್ರನಿಗೆ ರಾಹು ಬಂದು ನುಂಗಿತು, ರಾಹು ಬಂದು ಹಿಡಿತು, ಅದಕ್ಕೆ ಚಂದ್ರನ ಬೆಳಕು ಭೂಮಿಗೆ ಬೀಳೋದಿಲ್ಲ ಅನ್ನುವಂಥ. ರಾಹು ಅಂದರೆ ಗ್ರಹಣ, ಗ್ರಹಣ ಅಂದರೆ ಕತ್ತಲೆ. ರಾಹು ನಡುವೆ ಬಂದಾಗ ಅದಕ್ಕೆ ಗ್ರಹಣ ಹಿಡೀತು ಅಂತ ಹೇಳ್ತೀವಿ. ಗ್ರಹಣ ಹಿಡೀತು ಅಂದರೆ ಕತ್ತಲೆ ಆಯಿತು, ಏನು ಕಾಣೋದಿಲ್ಲ. ಹಾಗೆಯೇ ಅರಿವು ಇದೆ, ಆ ಅರಿವು ತನ್ನ ಇರುವಿನಲ್ಲಿ ಅನುಸಂಧಾನ ಆಗ್ಲಿಕ್ಕೆ ಬಿಡೋದಿಲ್ಲ. ಅರಿವಿನ ಅರಿತವ ಕೆಡಿಸಿತ್ತು ಬಡತನವೆಂಬ ರಾಹು. ಬಡತನ ಅನ್ನೋದೇ ಒಂದು ಅಜ್ಞಾನ, ಬಡತನ ಅನ್ನುವಂತಹದೇ ಒಂದು ದೌರ್ಬಲ್ಯ. ಬಡತನ ಅನೇಕ ಸಮಸ್ಯೆಗಳ ತಾಯಿ ಬೇರು ಅದು. ಬಡತನದಿಂದ ಅಜ್ಞಾನ, ಅಜ್ಞಾನದಿಂದ ಮೌಢ್ಯ, ಮೌಢ್ಯ ಕಂದಾಚಾರ, ಮೌಢ್ಯ ಕಂದಾಚಾರಗಳಿಂದ ತನ್ನ ಬದುಕನ್ನು ತಾನೇ ಹಾಳು ಮಾಡಿಕೊಳ್ತಕ್ಕಂಥ ಸಹಜವಾಗಿ. ಹಾಗಾದರೆ ಬಡತನದ ನಿವಾರಣೆಯೇ ಜನರನ್ನು ವಿವೇಕದತ್ತ ತರುತ್ತದೆ. ಏ ಹಂಗಿಲ್ರಿ, ನಮ್ಮ ಪಕ್ಕಕ್ಕೊಬ್ಬ ಬಡವರರ, ಆದ್ರೆ ಅವರೆಷ್ಟು ತಿಳುವಳಿಕೆ ಅದ ರೀ, ಅವರೆಷ್ಟು ಕರೆಕ್ಟ್ ಇರ್ತಾರೆ ಅಂತ ನೀವು ಹೀಗೆಲ್ಲ ಹೇಳ್ಬೋದು. ಅದು ಅಪವಾದ. ಮನುಷ್ಯನ ಸ್ವಭಾವ ಬೇರೆ, ಈ ವ್ಯವಸ್ಥೆ, ಈ ಸಮಾಜ ಮನುಷ್ಯರನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ರೀತಿ ಬೇರೆ. ಯಾವುದೇ ವ್ಯಕ್ತಿಯ ಗುಣ ಮತ್ತು ಸ್ವಭಾವಗಳು ತನ್ನಷ್ಟಕ್ಕೆ ತಾನೇ ಶೂನ್ಯದಲ್ಲಿ ಸೃಷ್ಟಿಯಾಗಿರುವುದಿಲ್ಲ. ಎಲ್ಲ ಗುಣ ಸ್ವಭಾವಗಳು ಆ ವ್ಯಕ್ತಿ ಬೆಳೆದು ಬಂದಿರುವ, ಆ ವ್ಯಕ್ತಿಯನ್ನು ಪೋಷಿಸಿರುವ ಪರಿಸರ ಮತ್ತು ಜೀವಂತ ಸಮಾಜ ಇವುಗಳ ಪ್ರಭಾವದಿಂದ ಅಭಿವೃದ್ಧಿಯಾಗಿರ್ತದೆ. ಹೀಗಾಗಿ ಈ ಅರಿವು ಅನ್ನೋದು, ತಿಳುವಳಿಕೆ ಅನ್ನೋದು ಇರಲಿಲ್ಲ ಅಂತಾದರೆ, ಆದ್ದರಿಂದ ಅರಿವು ಬಹಳ ಮುಖ್ಯ. ಅರಿವು ಕೊಡೋದಕ್ಕಿಂತ ಪೂರ್ವದಲ್ಲಿ ಬಡವರನ್ನು ಆ ಬಡತನದ ಬೇಡಿಯಿಂದ ಬಿಡಿಸ್ಕೊಂಡು ತರಬೇಕಾಗ್ತದೆ. ಆ ಬಡತನವೇ ನೀವು ಹೇಳುವ ಎಲ್ಲ ತಿಳುವಳಿಕೆಯ ಎದುರು ರಾವಿನಂಗೆ ಬಂದು ನಿಂತು ಬಿಡ್ತದೆ. ಗ್ರಹಣ ಹಿಡಿದು ಬಿಡ್ತದೆ ಅವರ ಮತಿಗೆ, ಅವರ ಬುದ್ಧಿಗೆ ಗ್ರಹಣ ಹಿಡಿದು ಬಿಡ್ತದೆ. ಸೊ ಅವರ ಬುದ್ಧಿ ನಿಶಿತ ಆಗಬೇಕು, ಅವ್ರ ಬುದ್ಧಿ ಹರಿತ ಆಗಬೇಕು. ಹರಿತ ಆಗಬೇಕು ಅಂದರೆ ಬಡತನದಿಂದ ಅವ್ರನ್ನ ಎತ್ತಬೇಕು ನೀವು. ಅಂದರೆ ಅವರಿಗೆ ಆರ್ಥಿಕವಾದ ಸ್ವಾತಂತ್ರ್ಯವನ್ನು ಕೊಡಬೇಕು, ಸಂಪನ್ಮೂಲಗಳಲ್ಲಿ ಸಮಾನ ಪಾಲುದಾರಿಕೆಯನ್ನು ಕೊಡಬೇಕು, ಅವರ ಶ್ರಮದ ಬೆಲೆ ಅವರಿಗೆ ಅರ್ಥ ಮಾಡಿಸ್ಬೇಕು. ಇವತ್ತು ಎಲ್ಲ ಶ್ರಮಿಕರು ಅತಿ ಹೆಚ್ಚು ಶ್ರಮ ಹಾಕಿಯೂ ಕೂಡ ಅದಕ್ಕೆ ತಕ್ಕದಾಗಿರ್ತಕ್ಕಂಥ ಕೂಲಿ ಇಲ್ಲದೆಯೂ ಕೂಡ ತಮ್ಮ ಯಥಾಸ್ಥಿತಿಯನ್ನು ಒಪ್ಪಿಕೊಂಡು ತಮ್ಮೆಲ್ಲ ಕಷ್ಟ ನಷ್ಟಗಳಿಗೆ ಗುಡಿಗುಂಡಾರಗಳಲ್ಲಿ, ಪಂಚಾಂಗಗಳಲ್ಲಿ, ಪುನರ್ಜನ್ಮಗಳಲ್ಲಿ, ಮೌಢ್ಯ ಕಂದಾಚಾರಗಳಲ್ಲಿ ಬಿತ್ತಿ ಯಾಕೆ ಒದ್ದಾಡ್ತಾ ಇದ್ದಾರೆ? ಅರಿವಿಲ್ಲ ಅವರಿಗೆ, ತಿಳುವಳಿಕೆ ಇಲ್ಲ ಅವರಿಗೆ. ತಿಳುವಳಿಕೆ ಕೊಡಬೇಕಲ್ರಿ, ಖಂಡಿತ ತಿಳುವಳಿಕೆ ಕೊಡಬೇಕು. ಆ ತಿಳುವಳಿಕೆ ಕೊಡುವ ಹೆಜ್ಜೆಯಾಗಿಯೇ ವಚನಕಾರರು ಹೇಳ್ತಕ್ಕಂಥದ್ದು. ಈ ವಚನವನ್ನು ಯಾರಿಗೆ ಹೇಳ್ತಾರೆ? ಬಡವರಿಗೆ ಮಾತ್ರ ಹೇಳ್ತಾರೋ, ಬಡವರನ್ನು ಆ ಸ್ಥಿತಿಯಲ್ಲಿ ಇಟ್ಟಿರ್ತಕ್ಕಂಥ ಉಳ್ಳವರಿಗೂ ಕೂಡ ಈ ಮಾತು ಹೇಳ್ತಾ ಇದ್ದಾರೋ? ಉಳ್ಳವರು ಉಳ್ಳವರು ಯಾವಾಗ ಆಗ್ತಾರೆ ಅಂದರೆ ದುಡಿಯುವವರು ಬಡವರಾದಾಗ. ದುಡಿಯುವವರ ಶ್ರಮವನ್ನು ಲೂಟಿ ಮಾಡುವುದರ ಮೂಲಕ ಒಂದು ಶ್ರೀಮಂತ ವರ್ಗ ಅಥವಾ ಮಧ್ಯಮ ವರ್ಗ ಸೃಷ್ಟಿಯಾಗ್ತದೆ. ಯಾಕಂದರೆ ದುಡಿಯುವ ಜನರ ಶ್ರಮನೇ ಸಂಪತ್ತಿನ ಕೇಂದ್ರ. ಈ ಸಂಪತ್ತು ಯಾರ ಕೈಯಲ್ಲಿ ಹೋಗಿ ಸಂಗ್ರಹ ಆಗ್ಲಿಕ್ಕೆ ಶುರು ಆಗ್ತದೆ ಅವರು ಬಂಡವಾಳಶಾಹಿಗಳಷ್ಟೇ. ಅವರನ್ನು ನೀವು ರಾಜ ಮಹಾರಾಜರು ಅಂತ ಕರೀರಿ, ಶ್ರೀಮಂತರು ಅಂತ ಕರೀರಿ, ಏನು ಬೇಕಾದನ್ನು ಕರೀರಿ, ಅದು ದುಡಿಯದ ವರ್ಗ.
ಇತರರ ದುಡಿಮೆಯನ್ನು ಲೂಟಿ ಮಾಡುವ ವರ್ಗ. ಇತರರ ದುಡಿಮೆಯನ್ನು ಲೂಟಿ ಮಾಡಿದ್ದು ಲೂಟಿ ಮಾಡಿಸಿಕೊಂಡವರಿಗೆ ಅರ್ಥ ಆಗಬಾರ್ದು ಅನ್ನುವ ಕಾರಣಕ್ಕಾಗಿಯೇ ಅವ್ರನ್ನ ಅಜ್ಞಾನದಲ್ಲಿ ಇಡಲಿಕ್ಕೆ ಈ ವರ್ಗ ಯಾವತ್ತೂ ಕ್ರಿಯಾಶೀಲವಾಗಿರ್ತದೆ. ಅವರು ಅಜ್ಞಾನದಲ್ಲಿ ಇಡಬೇಕು ಅಂತಂದರೆ ಅವರಿಗೆ ಇಲ್ಲದ ನಂಬಿಕೆಗಳನ್ನ ತಲೆ ತುಂಬಬೇಕು. ಇದೆಲ್ಲ ನಿಮ್ಮ ಹಿಂದಿನ ಕರ್ಮ, ಇದೆಲ್ಲ ನೀವು ಮಾಡಿದ ಪಾಪದ ಫಲ, ಇದೆಲ್ಲವಕ್ಕೂ ಕೂಡ ನೀವೇ ನಿಮ್ಮ ಯಾವುದೋ ತಪ್ಪಿನ ಫಲವಾಗಿ ಇದನ್ನು ಅನುಭವಿಸ್ತಾ ಇದ್ದೀರಿ. ಇದು ದೇವರ ಸೃಷ್ಟಿ, ದೇವರೇ ಈ ತಾರತಮ್ಯ, ಈ ಭೇದ ಭಾವ, ಈ ಶೋಷಣೆ ಇದೆಲ್ಲವೂ ನಿರ್ಮಾಣ ಮಾಡಿದ್ದಾನೆ. ಈ ಸ್ಥಿತಿಯನ್ನು ನೀವು ಹೀಗೆ ಕಾಪಾಡಬೇಕು ಅಂತ ನಂಬಿಸಿರ್ತಕ್ಕಂಥದ್ದು. ಆ ನಂಬಿಕೆ ಅವರ ಅಜ್ಞಾನ, ಅದನ್ನು ಅವ್ರು ನಂಬಿಬಿಟ್ಟಿರ್ತಾರೆ. ನೀವು ಯಾರೇ ಬಡವ್ರಿಗೆ ಹೋಗಿ ಕೇಳಿದ್ರೆ ಬಿಡ್ರಿ ನಮ್ಮ ನಮ್ಮ ಕರ್ಮ ಇದ್ದಂಗೆ ಆಗ್ತದ, ಹೌದು ಅವ್ರು ಯಾವ ಜನ ಪುಣ್ಯ ಮಾಡ್ಯಾರೋ ಏನೋ ಹೊಟ್ಟೆ ತುಂಬ ಉಣ್ತಾರೆ ಅಂತ ಹೇಳ್ಬಿಡ್ತಾರೆ. ಅಂದರೆ ಎಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರಲ್ಲ ಈ ಅಜ್ಞಾನದಲ್ಲ. ಅರಿವಿನ ಅರಿತವ ಕೆಡಿಸಿತ್ತು ಬಡತನವೆಂಬ ರಾಹು. ಬಡತನ ಅನ್ನೋದು ಒಂದು ರಾಹು ನುಂಗದಂಗೆ ನಮ್ಮ ವಿವೇಕವನ್ನು ನುಂಗುತ್ತದೆ, ಜ್ಞಾನವನ್ನು ನುಂಗುತ್ತದೆ, ಕ್ರಿಯಾಶೀಲತೆಯನ್ನು ನುಂಗುತ್ತದೆ. ಹೀಗಾಗಿ ಅದರಿಂದ ಹೊರಬರ್ತಕ್ಕಂಥದ್ದು. ಎರಡನೇದಾಗಿ ಏನು ಹೇಳ್ತಾರೆ ಅವರು? ಉಳ್ಳವನ ಉಳುಮೆಯ ಕೆಡಿಸಿತ್ತು ಮೋಹವೆಂಬ ರಾಹು. ಉಳ್ಳವ, ಉಳುಮೆ, ಉಳುಮೆ ಮಾಡ್ತಕ್ಕಂಥದ್ದು ಅಂದರೆ ಕೆಲಸ ಮಾಡ್ತಕ್ಕ, ಉಳುಮೆ ಮಾಡೋದಂದರೆ ಒಕ್ಕಲ್ತನ, ಕೃಷಿ ಮಾಡ್ತಕ್ಕಂಥದ್ದು. ಉಳ್ಳವನ ಉಳುಮೆಯ ಕೆಡಿಸಿತ್ತು ಮೋಹವೆಂಬ ರಾಹು. ಒಂದು ವೇಳೆ ಈ ಮೋಹ ಅಂತಕ್ಕಂಥಿದೆಯಲ್ಲ, ಅದು ವಸ್ತು ಮೋಹ ಇರ್ಬೋದು, ವ್ಯಕ್ತಿ ಮೋಹ ಇರ್ಬೋದು, ಸಂತಾನ ಮೋಹ ಇರ್ಬೋದು, ಯಾವುದೇ ಮೋಹ ಇರ್ಬೋದು. ಉಳ್ಳವನ ಉಳುಮೆಯ, ಉಳ್ಳವ ಅಂದರೆ ಏನು ಉಳ್ಳವ? ಸಾಮರ್ಥ್ಯ ಉಳ್ಳವ, ಬರೀ ಸಂಪತ್ತು ಉಳ್ಳವಲ್ಲ, ದೈಹಿಕ ಬಲ ಉಳ್ಳವ, ಸಂಪತ್ತು ಉಳ್ಳವ. ಅವನಿಗೆ ಈ ಮೋಹ, ಯಾವುದಾದ್ರೂ ಮೋಹಕ್ಕೆ ಬೀಳಿ ನೀವು, ನೀವು ವ್ಯಕ್ತಿಗಳ ಮೋಹಕ್ಕಾದರೂ ಬೀಳ್ರಿ, ವಸ್ತುವಿನ ಮೋಹಕ್ಕಾದರೂ ಬೀಳ್ರಿ, ಸಂಬಂಧಗಳ ಮೋಹಕ್ಕಾದರೂ ಬೀಳ್ರಿ, ಕೀರ್ತಿಯ ಮೋಹಕ್ಕಾದರೂ ಬೀಳ್ರಿ, ಯಾವುದೇ ಮೋಹಗಳಿಗೆ ಬಿತ್ತು ಅಂದರೆ ಆತ ತನ್ನ ಕಾಯಕ ಮಾಡುವಲ್ಲಿ ವಿಫಲನಾಗ್ತಾನೆ, ಕೆಲಸ ಮಾಡುವಲ್ಲಿ ವಿಫಲನಾಗ್ತಾನೆ, ಅದರಿಂದ ಬಿದ್ದು ಹೋಗ್ತಾನೆ. ಅದು ಕೂಡ ಅವನಿಗೆ ಒಂದು ಅಜ್ಞಾನವಾಗಿ, ಮೋಹವಾಗಿ, ಆ ವ್ಯಕ್ತಿಗೆ ಅದು ಹೆಣ್ಣಾಗಲಿ ಗಂಡಾಗಲಿ ಅಂತ. ಉಳ್ಳವನ ಉಳುಮೆಯ, ಉಳುಮೆ ಅಂದರೆ ಅವನ ಕ್ರಿಯಾಶೀಲತೆ, ಅವನ ಕಾರ್ಯಕ್ಷಮತೆ, ಅವನ ಧಾರಣ ಶಕ್ತಿ, ಆ ವ್ಯಕ್ತಿಗಳ ಕೆಲಸದ ಸಾಮರ್ಥ್ಯವನ್ನು ಈ ಮೋಹ. ಹೌದಲ್ಲ, ನಾವು ವಿಚಿತ್ರವಾದ ಮೋಹಗಳಲ್ಲಿ ಬಿದ್ದು ಒದ್ದಾಡ್ತೇವೆ, ಎಷ್ಟು ಅಸಂಖ್ಯಾತ ಮೋಹಗಳಲ್ಲಿ ಬಿದ್ದು ಒದ್ದಾಡ್ತೇವೆ. ಬದುಕನ್ನು ವಸ್ತುನಿಷ್ಠವಾಗಿ ಗ್ರಹಿಸಿ ಅನುಭವಿಸ್ತಕ್ಕಂಥವ್ರು ಸುಖಿಯಾಗಿರ್ತಾರೆ. ಬದುಕನ್ನು ಸಂಭ್ರಾಂತರಾಗಿ ಮೋಹಿಸುವವರು ಇರ್ತಾರಲ್ಲ, ಕೆಲವರಿಗೆ ಸಂತಾನದ ಮೋಹ, ತಮ್ಮ ಮಕ್ಕಳು ಏನು ಕೆಟ್ಟ ಮಾಡ್ರೂ ಅರ್ಥನೇ ಆಗೋದಿಲ್ಲ.
ಮತ್ತೆ ಕೆಲವರಿಗೆ ಸಂಪತ್ತಿನ ಮೋಹ, ಮತ್ತೆ ಕೆಲವರಿಗೆ ವ್ಯಸನಗಳ ಮೋಹ, ಮತ್ತೆ ಕೆಲವರಿಗೆ ಕೀರ್ತಿಯ ಮೋಹ, ಮತ್ತೆ ಕೆಲವರಿಗೆ ಕ್ರೌರ್ಯದ ಮೋಹ. ಈ ಮೋಹಗಳು ನಮ್ಮ ವ್ಯಕ್ತಿತ್ವಕ್ಕೆ ಬಹಳ ದೊಡ್ಡ ಕುಂದನ್ನುಂಟು ಮಾಡ್ತವೆ, ಹಾನಿಯನ್ನುಂಟು ಮಾಡ್ತವೆ. ಅದು ಈ ಮೋಹ ಅನ್ನುವಂಥ ರಾಹು ನನ್ನನ್ನು ಬಂದು ನುಂಗಿದಾಗ ನನ್ನ ಒಳಗಿರ್ತಕ್ಕಂಥ ಸ್ವಯಂ ಶಕ್ತಿ ಹ್ರಾಸವಾಗಿ ಹೋಗ್ತದೆ, ಕಳೆದು ಹೋಗ್ತದೆ. ನನ್ನೊಳಗಿರ್ತಕ್ಕಂಥ ಶಕ್ತಿ ಯಾವುದೇ ಕಾರಣಕ್ಕೂ ಕೂಡ ಉಳಿಯುವುದಿಲ್ಲ, ಹಾಳಾಗಿ ಹೋಗ್ತದೆ. ಹಾಗಾಗಿ ಆ ಮೋಹದಿಂದಲೂ ಕೂಡ ನೀವು ಹೊರಬರಬೇಕಾಗ್ತದೆ ಅಂತ ಹೇಳ್ತಾನೆ. ಹಾಗೆಯೇ ಕಾವವನ ಕಾಣಿಕೆಯ ಕೆಡಿಸಿತ್ತು ಕಾಮವೆಂಬ ಕತ್ತಲೆ. ಕಾಮವ ನೋಡುವವ ಅಂದರೆ ಏನು ನೋಡುವಂಥದ್ದು? ನೀವು ಹೊರಗಣ್ಣಿನಿಂದ ನೋಡುವಂಥದ್ದು, ನಿಮ್ಮ ವಿವೇಕದ ಕಣ್ಣಿನಿಂದ ನೋಡ್ತಾ ಕಾಬವ ನೋಡಲಿಕ್ಕೆ ಸಾಧ್ಯವಿರುವಂಥದ್ದು. ಈ ಜಗತ್ತನ್ನು ನಾವು ಸಾಮಾನ್ಯವಾಗಿ ಈ ಸಮಾಜ ಏನು ನಿರ್ಮಾಣ ಮಾಡಿದೆ ಮತ್ತು ಯಾವ ಮೌಲ್ಯ ವ್ಯವಸ್ಥೆಯ ಚಸ್ಮಾ ನಮ್ಮ ಕಣ್ಣಿಗೆ ಹಾಕಿದೆಯೋ ಅದ್ರ ಮೂಲಕನೇ ನೋಡ್ತಾ ಇದ್ದೀವಿ ನಾವು. ಈ ಜಗತ್ತನ್ನಾಗಲಿ, ಜಗತ್ತಿನಲ್ಲಿರ್ತಕ್ಕಂಥ ಮನುಷ್ಯ ಸಂಬಂಧಗಳಾಗಲಿ, ಈ ಪರಿಸರ ಆಗಲಿ, ಇದನ್ನು ನಾವು ಹೇಗೆ ನೋಡ್ತಾ ಇದ್ದೀವಿ? ನಮ್ಮ ಕಣ್ಣುಗಳಿಂದ ನೋಡ್ತಾ ಇದ್ದೀವಿ. ಕಣ್ಣುಗಳಿಂದ ನೋಡಿದ್ದನ್ನೂ ಕೂಡ ನಾವು ನಮ್ಮದೇ ದೃಷ್ಟಿಕೋನದಿಂದ ನೋಡ್ತಾ ಇದ್ದೀವಿ. ಇಲ್ಲ, ಒಂದು ಭೌತವಾದಿ ನೆಲೆ ಅನ್ನೋದನ್ನ ಅದೇ ಮಾತನ್ನೇ ಹೇಳ್ತದೆ. ನಿಮಗೆ ಆ ದೃಷ್ಟಿಕೋನ ಅನ್ನೋದಿರಲಿಲ್ಲ ಅಂದರೆ, ಆ ಗ್ರಹಿಕೆ ಅನ್ನೋದಿರಲಿಲ್ಲ ಅಂದರೆ, ಈ ಸಮಾಜ ವ್ಯವಸ್ಥೆ ಇದೆಯಲ್ಲ, ಈ ಶೋಷಣೆ ಮೂಲವಾದ ವ್ಯವಸ್ಥೆ ಇದೆಯಲ್ಲ, ಸಂಪತ್ತನ್ನು ಕೆಲವೇ ಕೆಲವೊಂದು ಜನ ಕಬಳಿಸಬೇಕು ಅಂತ ಮಾಡಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಹುಟ್ಟು ಹಾಕಿರ್ತಕ್ಕಂಥ ಒಂದು ಸಾಮಾಜಿಕ ಮೌಲ್ಯಗಳು ಅನ್ನುವಂಥದ್ದಿದೆ. ಅದು ಸಂಸ್ಕೃತಿ, ಧರ್ಮ, ನ್ಯಾಯ, ನೀತಿ, ಏನೇನೋ ಬಹಳ ಆಕರ್ಷಕವಾದ ಶಬ್ದಗಳ ಮೂಲಕ ಹೆಣೆದಿರ್ತಕ್ಕಂಥ ಒಂದು ಚಸ್ಮಾ, ಒಂದು ಚಾಳೀಸ್ ಅಂತ ಏನು ಹೇಳ್ತೀವಿ, ಕನ್ನಡಕ. ಆ ಕನ್ನಡಕದ ಮೂಲಕ ಈ ಜಗತ್ತನ್ನು ನೋಡ್ಲಿಕ್ಕೆ ಕೊಡ್ತಾರೆ. ಕಾಮವನ ಕಾಣಿಕೆ ಕಡಿಸಿತ್ತು ಕಾಮವೆಂಬ ಕತ್ತಲೆ ಅಂತ. ನಾವು ನೋಡಬೇಕು ಅಂತೀವಿ, ನಿಜವಾದ ವಸ್ತು ಸತ್ಯವನ್ನು ನೋಡಬೇಕು ಅಂತಂದರೆ ನಮ್ಮ ಕಾಣಿಕೆ, ನಮ್ಮ ನೋಡುವಿಕೆ, ನೋಡುವಿಕೆ ಅರ್ಥಾತ್ ಅದನ್ನು ಗ್ರಹಿಸುವಿಕೆ, ಅದನ್ನು ಅನುಸಂಧಾನ ಮಾಡುವಿಕೆ, ಅದನ್ನು ಅರ್ಥ ಮಾಡಿಕೊಳ್ಳುವಿಕೆಯನ್ನು ಕಾಮ ಅನ್ನುವಂಥದ್ದು ಕತ್ತಲೆ ಕೆಡಿಸ್ತದೆ. ನೋಡಿ, ಮತ್ತೆ ಗ್ರಹಣ ಅನ್ನೋದು, ರಾಹು ಅನ್ನೋದು ಎಲ್ಲ ಕತ್ತಲೆಗಳ ಸಂಕೇತನ. ಕತ್ತಲೆ ಅನ್ನೋದು ಅಜ್ಞಾನದ ಸಂಕೇತವಾಗಿ ಇಲ್ಲಿ ನೋಡಬೇಕಾಗ್ತದೆ. ಕತ್ತಲೆ ಅನ್ನೋದಕ್ಕೆ ಬರೇ ಕತ್ತಲೆ ಅಲ್ಲ, ಬೇರೆ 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 ಅರ್ಥ ಪರಂಪರೆಗಳು ವಚನಕಾರರಲ್ಲಿ ಬರ್ತಾರೆ. ಅದಕ್ಕೆ ವಚನಕಾರರು ಭಾಷಾಶಾಸ್ತ್ರಜ್ಞರು ಅಂತ ಅವರು ಆ ಶಬ್ದಗಳನ್ನು ಬಳಸಿರುವ ರೀತಿ ನಿಜವಾಗಿ ಅದ್ಭುತವಾದದ್ದು. ವಚನಕಾರ ಭಾಷೆಯನ್ನು ಕುರಿತೇ ಅನೇಕ ಸಂಶೋಧನೆಗಳಾಗಬೇಕಾಗಿದೆ. ಅದಿರಲಿ, ಇಲ್ಲಿ ರಾಹು ಅನ್ನೋದನ್ನು ಕತ್ತಲೆ ಅನ್ನೋದನ್ನು ಬಳಸ್ತಾರೆ. ಹೀಗಾಗಿ ಕಾಬವನ ಕಾಣಿಕೆ ಏನಿದೆ ಅಂದರೆ ಈ ಜಗತ್ತನ್ನು ಎಲ್ಲರಿಗೂ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ನೀವು ಅರ್ಥ ಮಾಡಿಕೊಳ್ಳದೆ ಇರುವಂಥ ಸ್ಥಿತಿಗೆ ಕಾರಣ ಅಂದರೆ ಕಾಮ. ಕಾಮ ಅಂದರೆ it's not only sex. ಕಾಮ ಅಂದರೆ ಆಸೆ, ಕಾಮ ಅಂದರೆ ಬಯಕೆ, ಕಾಮ ಅಂದರೆ ಅಗೇನ್ ವ್ಯಸನ. ಹೀಗಾಗಿ ನಮಗೆ ಈ ಲೋಕದಲ್ಲಿರ್ತಕ್ಕಂಥ ಈ ಮೋಹಗಳೇನಿವೆ, ಈ ಕಾಮಗಳೇನಿವೆ ಅಂದರೆ ಇದೆಲ್ಲವೂ ನನಗೇ ಇರಬೇಕು, ನಾನೇ ಅನುಭವಿಸಬೇಕು, ನನಗೆ ಮಾತ್ರ ಇರಬೇಕು. ಸಂಪತ್ತಿನ ಮೇಲಿರ್ತಕ್ಕಂಥ ಮೋಹ, ಮನುಷ್ಯರ ಮೇಲಿರ್ತಕ್ಕಂಥ ಮೋಹ, ಬೇರೆ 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 ಲೋಕಚೇಷ್ಟೆಗಳ ಬಗ್ಗೆಗೆ ಇರ್ತಕ್ಕಂಥ ನಮ್ಮ ಈ ಮೋಹ ಏನಿದೆ, ಕಾಮ ಏನಿದೆ, ಈ ಬಯಕೆ ಏನಿದೆ, ಇದು ನಮ್ಮ ಗ್ರಹಿಕಾ ಕ್ರಮವನ್ನು ದಿಕ್ಕು ತಪ್ಪಿಸ್ತದೆ, ನಮ್ಮ ಅರ್ಥೈಸುವಿಕೆಯನ್ನು ಕುಂಠಿತಗೊಳಿಸ್ತದೆ. ಆ ಕಾರಣಕ್ಕಾಗಿ ಈ ಮನಸ್ಸಿದೆಯಲ್ಲ, ಎನ್ನ ಮನದ ಭಯಕ್ಕಂಜಿ, ಸೊ ಈ ಇದೆಲ್ಲವೂ ಇರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ನನ್ನ ಮನಸ್ಸಿನ ದೌರ್ಬಲ್ಯ. ಬಡತನವೂ ಕೂಡ ನಮ್ಮ ಮನಸ್ಸಿನ ದೌರ್ಬಲ್ಯ. ಅವರು ನಮ್ಮನ್ನು ಬಡವರನ್ನಾಗಿ ಇಡಬೇಕು ಅಂತಾರೆ, ನಾವ್ಯಾಕೆ ಒಪ್ಪಬೇಕು? ನನ್ನ ಮನಸ್ಸು ಸದೃಢವಾಗಿರ್ಬೇಕಲ್ಲ ಅದರ ವಿರುದ್ಧ. ಹಾಗೇನೆ ಅವರು ವಸ್ತು ಮೋಹ ಅನ್ನೋದು ನನ್ನ ಮನಸ್ಸಿನಲ್ಲಿ ಹುಟ್ಟತಕ್ಕಂಥದ್ದಲ್ವೇ. ಹಾಗಾಗಿ ಎನ್ನ ಮನದ ಭಯಕ್ಕಂಜಿ, ಈ ಅಜ್ಞಾನ, ಬಡತನ ಇತ್ಯಾದಿಗಳೆಲ್ಲ ವ್ಯವಸ್ಥೆ ನಮ್ಮ ಮೇಲೆ ಹೇರ್ತದೆ. ನಾವು ಈ ವ್ಯವಸ್ಥೆಯನ್ನು ಒಡೆಯುವ ಮೂಲಕ, ನಿರ್ನಾಮ ಮಾಡುವ ಮೂಲಕ ಅರಿವಿನ ಕಡೆ ಹೆಜ್ಜೆ ಹಾಕಬೇಕಲ್ಲ. ಎನ್ನ ಮನದ ಭಯಕ್ಕಂಜಿ ನಿಮ್ಮ ಮೊರೆ ಹೊಕ್ಕೆ. ನಿಮ್ಮ ಮೊರೆ ಅಂದರೆ ನಿಮಗೆ ಶರಣಾಗತನ. ಎದಕ್ಕೆ ಶರಣಾಗತನ? ಅದೇ ನಾನು ಜ್ಞಾನಕ್ಕೆ, ಅರಿವಿಗೆ, ತಿಳುವಳಿಕೆಗೆ ಶರಣಾಗತನ. ಅದೇ ಕೂಡಲ ಸಂಗಮ ದೇವ ಅನ್ನೋದನ್ನು ಆತ ಸಾಕ್ಷಿ ಪ್ರಜ್ಞೆ ಅನ್ನುವ ರೂಪದಲ್ಲಿನೇ ಬಳಸ್ತಾನೆ, ಅರಿವು ಅನ್ನುವ ರೂಪದಲ್ಲಿನೇ ಬಳಸ್ತಾರೆ. ಅವ್ರಿಗಿರ್ತಕ್ಕಂಥ ದೇವರು ಅನ್ನುವಂಥ ಪರಿಕಲ್ಪನೆ ಶರಣರಲ್ಲಿ ಅದು ಸ್ಥಾವರ ಲಿಂಗ ಅಲ್ಲ, ಅದು ಮೂರ್ತಿ ಅಲ್ಲ, ಚೈತನ್ಯ. ಚೈತನ್ಯ ಅನ್ನೋದು ಯಾವುದು? ಕ್ರಿಯಾಶೀಲತೆ. ಕ್ರಿಯಾಶೀಲತೆ ಅನ್ನೋದು ಯಾವುದು? ನಿನ್ನ ಅರಿವು. ನಿನ್ನ ಅರಿವನ್ನು ಗುರುವನ್ನು, ಆ ಅರಿವನ್ನೇ ದೇವರು ಅಂತ ಕರೀತಕ್ಕಂಥದ್ದು. ಈ ಅರಿವು ಇದೆಯಲ್ಲ, ಈ ಅರಿವಿಗಾಗಿ ಎನ್ನ ಮನದ ಭಯ ಕಂಜಿ, ನನ್ನ ಮನಸ್ಸೇ ಏನು ಅಜ್ಞಾನದತ್ತ ಮುಖ ಮಾಡಿ ಹೋಗ್ತದೆಯೋ ಅದು ನನ್ನ ಮನಸ್ಸಿನ ದೌರ್ಬಲ್ಯ. ಆ ಮನಸ್ಸಿನ ದೌರ್ಬಲ್ಯದಿಂದ ಹೊರಗೆ ಬರಬೇಕಂತೇಳಿ ಅರಿವೆಂಬ ದೇವರಿಗೆ ನಾನು ಮೊರೆ ಹೊಕ್ಕೆ. ಅಂದರೆ ಕಷ್ಟಪಟ್ಟಾದರೂ ನಾನು ಅರಿವನ್ನು ಸಂಪಾದನೆ ಮಾಡಿಕೊಳ್ಬೇಕು. ತಿಳುವಳಿಕೆ ಮೂಲಕನೇ ನಾನು ಈ ಜಗತ್ತನ್ನು ಅರ್ಥ ಮಾಡಿಕೊಳ್ಬೇಕು. ಜಗತ್ತನ್ನು ಅರ್ಥ ಮಾಡಿಕೊಳ್ಳುವ ಮೂಲಕವೇ ಇಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ವಿಮೋಚನೆ ಪಡೀಲಿಕ್ಕೆ ಸಾಧ್ಯ. ಸೊ ಈ ಈ ಇದು ಸಾಧ್ಯವಾಗುವುದು ಕೂಡ ಮನುಷ್ಯರಿಂದಲೇ. ಯಾವುದೋ ಕಾಣದ ಶಕ್ತಿ ಇಲ್ಲೇನೋ ನಿಮಗೆ ನ್ಯಾಯ ದೊರಕಿಸಿಕೊಡ್ತಕ್ಕ ಇದೇನೋ ಆಗೋದಿಲ್ಲ. ಇಲ್ಲಿರ್ತಕ್ಕಂಥ ಅನ್ಯಾಯ, ಕ್ರೌರ್ಯ, ಅಸಮಾನತೆ ಅಥವಾ ನಿಮ್ಮ ವೈಯಕ್ತಿಕ ದುಃಖ, ನೋವು ಇವೆಲ್ಲವುಗಳಿಗೂ ಪರಿಹಾರ ನಿಮ್ಮ ಒಳಗಡೆನೇ ಇದೆ. ಈ ಮಾನಸಿಕ ದೌರ್ಬಲ್ಯದಿಂದ, ಮಾನಸಿಕ ಗುಲಾಮಗಿರಿ ಇವತ್ತು ನಮ್ಮನ್ನು ನಿಮ್ಮನ್ನು ಕಟ್ಟಿ ಆಳ್ತಕ್ಕಂಥದ್ದು ಬ್ರಿಟಿಷರು ಹೋದರೂ ಗುಲಾಮಗಿರಿಯಾಗಿ ನಾವು ಸ್ವತಂತ್ರ ಆಗಿದ್ದೇವೆ, ಸ್ವತಂತ್ರ ಆಗಿಲ್ಲ ನಾವು, ಮಾನಸಿಕ ಗುಲಾಮಗಿರಿಯಲ್ಲೇ ಇದ್ದೇವೆ. ಇವತ್ತಿಗೂ ಕೂಡ ಮೌಢ್ಯ ಕಂದಾಚಾರಗಳೇ ನಮ್ಮನ್ನು ಕಟ್ಟಿ ಆಳ್ತಾ ಇವೆ. ಇವತ್ತಿಗೂ ಆಳುವವರು ಏನನ್ನು ನಂಬಿಸ್ಬೇಕಂತ ಇದ್ದಾರೋ ಅಂಥ ನಂಬಿಕೆಗಳೇ ನಮ್ಮನ್ನು ಕಟ್ಟಿ ಆಳ್ತಾ ಇವೆ. ಈ ಭಯದಿಂದ ಹೊರಬರಬೇಕು. ಭಯದಿಂದ ಹೊರಗೆ ಬಂದಾಗ ಮಾತ್ರ ಬಡತನನೇ ಇರ್ಬೋದು, ಅಜ್ಞಾನ ಇರ್ಬೋದು, ಎಲ್ಲ ಕಷ್ಟಗಳಿಂದ ವಿಮೋಚನೆ ಅನ್ನುವಂಥದ್ದು ಬಸವಣ್ಣವರ ಸ್ಪಷ್ಟವಾದ ಗಟ್ಟಿಯಾಗಿರ್ತಕ್ಕಂಥ ನಿಲುವು. ವರ್ಗ ಸಂಘರ್ಷವನ್ನು ಕುರಿತು ಭಾಳ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳ್ತಾರೆ.